Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ರೆಸ್ಟಿಗೇಟ್ ಲೆಟರ್ ಕೊಟ್ಟು ನಿಧಿನ ಆಚೆ ಹಾಕು ಅಂತ ಹೇಳಿ ಕರ್ಣನ ಕೈಲಿ ರೆಸ್ಟಿಗೇಟ್ ಲೆಟರನ್ನು ಕೊಡಿಸ್ತಾಳೆ ತಾರಾ. ಆದರೆ karna ರಿಕ್ವೆಸ್ಟ್ ಮಾಡ್ತಾನೆ, ಇದೊಂದು ಅವಕಾಶ ಕೊಡಿ ಮೇಡಮ್ ಅವ್ರಿಗೆ, ಇದೊಂದು ಅವಕಾಶ ಕೊಟ್ಟರೆ ಹೆಲ್ಪ್ ಆಗುತ್ತಲ್ವಾ, ಸರಿ ಮಾಡ್ಕೊಳ್ತಾರೆ ಅಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ತಾರಾ, ನೋಡ್ವೇ karna, ಈ ಟಾಪಿಕ್ನ ಇಲ್ಲಿಗೆ ಸ್ಟಾಪ್ ಮಾಡು, ಇನ್ನು ಡಿಸ್ಕಷನ್ ಮಾಡಬೇಡ, ಅವ್ರನ್ನ ಇಲ್ಲಿಂದ ಹೋಗೋಕೆ ಹೇಳು ಅಂತ ಹೇಳಿ, ನಮ್ಮ ಕ್ಯಾಬಿನಿಂದ ಹೋಗೋಕೆ ಹೇಳು, ಈ ರೀತಿ ಕೆಲಸ ಮಾಡೋವಂಥವ್ರನ್ನ ಇಟ್ಕೊಂಡ್ರೆ ನೋಡು ಇವಾಗ ಎಷ್ಟೆಲ್ಲ ನಮ್ಮ ಹಾಸ್ಪಿಟ್ಲು ಮ್ಯಾನೇಜ್ಮೆಂಟು ಪ್ರತಿಯೊಂದಕ್ಕೂ ಈಗ ಕೆಟ್ಟ ಹೆಸರು ಬರೋ ಥರ ಮಾಡಿಬಿಟ್ಲು, ಇಂಥವ್ರನ್ನ ಇಟ್ಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನನ್ನ ಕ್ಯಾಬಿನಿಂದ ಈಗಲೇ ಹೋಗೋಕೆ ಹೇಳು ಅಂತ ಹೇಳಿ ಹೇಳ್ತಾಳೆ. karna ರೆಸ್ಟಿಗೇಟ್ ಲೆಟರನ್ನು ನಿಧಿಗೆ ಕೊಡ್ತಾನೆ. ನಿಧಿ ಪ್ಲೀಸ್ ಮೇಡಮ್ ಇದೊಂದು ಅವಕಾಶ ಕೊಡಿ ಅಂತ ಕೇಳ್ತಾಳೆ. ಆದರೆ ತಾರಾ ಇಲ್ಲ, ಸ್ಟಾಪ್, ಹೋಗ್ಬಿಡು ಇಲ್ಲಿಂದ ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ಆದರೆ ನಿಧಿ ಹೊರಡ್ತಾಳೆ. ಅದನ್ನು ನೋಡಿ ಕರ್ಣಂಗೆ ಒಂದು ಕಡೆ ಬೇಜಾರಾಗ್ತಾ ಇರುತ್ತೆ. ಕರ್ಣನ ನೋಡಿಬಿಟ್ಟು ತಾರಾ ಮನಸ್ಸೊಳಗೆ ಹೇಳ್ತಾಳೆ, ಈ ಹುಡುಗಿನ ಇನ್ನು ಕಾಲೇಜಿಂದ ಹೊರಗೆ ಹಾಕಾಯಿತು, ಇನ್ನು ನಿಂಗೆ ಯಾರು ಹೆಲ್ಪ್ ಮಾಡ್ತಾರೆ ಡಾಕ್ಟರ್ karna ಅಂಥೇಳಿ ಮನಸ್ಸೊಳಗಡೆನೆ ನಗಾಡ್ತಾ ಖುಷಿ ಪಡ್ತಾ ಇರ್ತಾಳೆ. ನಿತ್ಯ ಬುಕ್ಸ್ನೆಲ್ಲ ತೆಗೆದು, ಹಳೆ ಬುಕ್ಸ್ನೆಲ್ಲ ತೆಗೆದು ಹೊರಗೆ ಹಾಕೋಕ್ಕಂತೇಳಿ ಹೊರಗೆ ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಲಕ್ಷ್ಮಿ ಹೇಳ್ತಾಳೆ, ಅವಳಿಗೆ ಬುಕ್ಸ್ ಅಂದರೆ ಎಷ್ಟು ಇಷ್ಟ ಅಂತ ಗೊತ್ತಲ್ವಾ, ನಿಧಿ ಬಂದರೆ ಆಕಾಶ ಭೂಮಿ ಒಂದು ಮಾಡಿಬಿಡ್ತಾಳೆ, ಬೇಡ ಕಣೆ ಬುಕ್ಸ್ ಎಲ್ಲ ಹೊರಗೆ ಹಾಕ್ಬೇಡ ಅಂತ. ಇಲ್ಲ ಕಣೆ ಲಕ್ಷ್ಮಿ, ನೀನು ಸುಮ್ಮನಿರು, ನನ್ನ ವಸ್ತುಗಳು ಇಡೋಕ್ಕೆ ಜಾಗನೇ ಇಲ್ಲ, ಹಳೆ ಬುಕ್ಸ್ನೆಲ್ಲ ತೆಗೆದು ಹೊರಗೆ ಹಾಕ್ಬಿಡ್ತೀನಿ ಅಂತೇಳಿ ಹೊರಗೆ ಬುಕ್ನೆಲ್ಲ ಎತ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ನಿಧಿ ಬೇಜಾರು ಮಾಡಿಕೊಂಡು ಮನೆ ಒಳಗಡೆ ಬರ್ತಾಳೆ. ಬಂದು ಕೂತ್ಕೊಳ್ತಾಳೆ. ಬುಕ್ಸ್ನೆಲ್ಲ ತೊಗೊಂಡು ಬರ್ತಾ ಇರ್ತಾಳೆ. ಲಕ್ಷ್ಮಿ ಹೇಳ್ತಾಳೆ, ನಿಧಿ ನಿನ್ನ ಬುಕ್ಸ್ ಎಲ್ಲ ಚೆಲ್ಲಾಪಿಲ್ಲಿ ಆಗಿತ್ತಲ್ಲ, ಅದಕ್ಕೆ ನಿತ್ಯ ಜೋಡಿಸಿಡ್ತಾ ಇದ್ದಾಳೆ ಚಂದ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನಿತ್ಯ ಹೇಳ್ತಾಳೆ, ಇಲ್ಲ ಕಣೆ ನಿಧಿ, ನಿನ್ನ ಬುಕ್ಸೇ ಫುಲ್ ಆಗಿಬಿಟ್ಟಿತ್ತು ರೂಮಲ್ಲಿ, ನನ್ನ ವಸ್ತು ಇಡೋಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ಹಳೆ ಬುಕ್ಸ್ನೆಲ್ಲ ಎತ್ತಿ ಹೊರಗೆ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಜಾಸ್ತಿ ಮಾತಾಡಿದ್ರೆ ಎಲ್ಲನೂ ತೂಕಕ್ಕೆ ಹಾಕ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನಿಧಿ ಹೇಳ್ತಾಳೆ, ಹಾಕಕ್ಕ ಎಲ್ಲನೂ ತೂಕಕ್ಕೆ, ಇನ್ನೂ ಅವುಗಳಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಹೇಳಿ ಅಳ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ನಿತ್ಯ ಮತ್ತು ಅಜ್ಜಿ ಬುಕ್ಸ್ನೆಲ್ಲ ಅಲ್ಲೇ ಇಟ್ಟು ನಿಧಿ ಹತ್ರ ಬಂದು, ಯಾಕೆ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ತಾಳೆ. ರೆಸ್ಟಿಗೇಟ್ ಲೆಟರನ್ನು ನಿತ್ಯಂಗೆ ಕೊಡ್ತಾಳೆ. ಅದನ್ನು ಓದ್ತಾಳೆ. ಓದ್ಬಿಟ್ಟು ಅಷ್ಟೊತ್ತಿಗೆ ಲಕ್ಷ್ಮಿ, ಏನೇ ಅದು ನಿತ್ಯ, ಏನಾಯ್ತೆ ಅಂತ ಕೇಳ್ತಾಳೆ. ಅವಳನ್ನ ಕಾಲೇಜಿಂದ ತೆಗ್ದು ಹಾಕಿದ್ದಾಳೆ ಅಂತ ಹೇಳ್ತಾಳೆ. ಯಾಕಂತೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಅಂತ ಕೇಳಬೇಕೀಗ, ಹೋಗಿ ಕೇಳ್ತೀನಿ ಅಂತಾಳೆ. ಬಾ ನೀನು ಅಂತ ಹೇಳಿ, ಎಲ್ಲಿಗಕ್ಕ ಅಂತೇಳಿ ನಿಧಿ ಕೇಳ್ತಾಳೆ. ಬಾ ನೀನು ಕಾಲೇಜ್ಗೆ ಅಂತೇಳಿ ಕಾಲೇಜ್ಗೆ ಕರ್ಕೊಂಡು ಬರ್ತಾಳೆ. ಕಾಲೇಜ್ಗೆ ಸಿಟ್ಟಲ್ಲಿ ಕರ್ಕೊಂಬಂದು ಇಲ್ಲಿ ಮ್ಯಾನೇಜ್ಮೆಂಟ್ ಡೈರೆಕ್ಟ್ರು ಯಾರು ಅಂತ ಹೇಳಿ ಕೇಳ್ತಾಳೆ. ನಾನೇ ಅಂತ ಹೇಳಿ ತಾರಾ ಬರ್ತಾಳೆ. ಅಷ್ಟೊತ್ತಿಗೆ ನನ್ನ ತಂಗಿ ಏನು ಮಾಡಿದಾಳೆ ಅಂತ ಹೇಳಿ ಹೊರಗೆ ಹಾಕಿದ್ದೀರಾ, ಕಾಲೇಜಿಂದ ರೆಸ್ಟಿಗೇಟ್ ಲೆಟ್ರ್ ಕೊಟ್ಟು ಕಳಿಸಿದ್ರ ಅಂತಾಳೆ. ನಿನ್ನ ತಂಗಿ ಒಂದು ಜೀವದ ಜೊತೆ ಆಟ ಆಡಿದ್ದಾಳೆ, ಅವಳು ಮಾಡಿರೋದಂತ ಇಂಥ ಕೆಲಸ ಅಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೂ ಪ್ರಾಣನೇ ಹೋಗಿಬಿಡೋದು, ಇಂಥವ್ರನ್ನ ಹಾಸ್ಪಿಟ್ಲಲ್ಲಿ ಇಟ್ಕೊಂಡ್ರೆ ಎಲ್ಲರಿಗೂ ಕೆಟ್ಟ ಹೆಸರು, ಅದಕ್ಕೆ ರೆಸ್ಟಿಗೇಟ್ ಲೆಟ್ರ್ ಕೊಟ್ಟು ಹೊರಗೆ ಹಾಕಿದ್ದೀನಿ ಅಂತ ಹೇಳಿ ಹೇಳ್ತಾಳೆ.
ಅದು ಹೇಗೆ ಹೊರಗಾಕ್ಬಿಡ್ತೀರಾ ನೀವು? ನನ್ನ ತಂಗಿ ಗೋಲ್ಡ್ ಮೆಡಲಿಸ್ಟು, ಆ ರೀತಿ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಪ್ರೂಫ್ ಸಮೇತ ಇಡಬೇಕು ನೀವೀಗ. ನಿಮ್ಮ ಹಾಸ್ಪಿಟ್ಲಲ್ಲಿ ಏನು ಪ್ರೂಫ್ ಇದೆ ಅದನ್ನು ಎಲ್ಲರ ಮುಂದೆ ಪ್ರತ್ಯಕ್ಷವಾಗಿ ಈಗ ತೋರಿಸ್ಬೇಕು ಅಂತ ಹೇಳಿ ನಿತ್ಯ ಹಠ ಹಿಡಿತಾಳೆ. ಆಗ karna ಅಲ್ಲಿರುವಂಥ CC ಕ್ಯಾಮ್ರಾನ ಎಲ್ಲ ಓಪನ್ ಮಾಡಿ ಟಿವಿಗೆ ಕನೆಕ್ಟ್ ಮಾಡಿ ಹಾಕ್ತಾನೆ. ಆಗ ಅಲ್ಲಿ ಸಿರಂಜ್ ಬದಲು ಮಾಡಿರೋದು ಕಾಣುತ್ತೆ. ಯಾರವನು ಆ ಹುಡುಗ ಅಂತ ಹೇಳಿ ನಿತ್ಯ ಕೇಳ್ತಾಳೆ. ಅಷ್ಟೊತ್ತಿಗೆ ನಿಧಿ ಮೆಲ್ಲ ಅದು karna ಸರ್ ತಮ್ಮ ಸಂಜಯ್ ಅಂತ ಹೇಳಿ ಹೇಳ್ತಾಳೆ. ಹೋ ವಾವ್, ಶಬಾಷ್, ನಿಮ್ಮ ತಮ್ಮ ಮಾಡಿರೋ ತಪ್ಪನ್ನು ಮುಚ್ಚಾಕೋದಕ್ಕೆ ನನ್ನ ತಂಗಿಗೆ ರೆಸ್ಟಿಗೇಟ್ ಲೆಟರ್ ಕೊಟ್ಟು ಕಳಿಸಿದ್ದೀರಾ, ಶಬಾಷ್, ನಿಮ್ಮ ಸಂಸ್ಥೆಗೆ ಮೆಚ್ಚಬೇಕಾಗಿದ್ದೆ. ಆ ಹುಡುಗ ಮಾಡಿರುವಂಥ ತಪ್ಪಿಗೆ ನನ್ನ ತಂಗಿನ ಯಾಕೆ ಹೊರಗಾಕಿದ್ದೀರಾ ನೀವು? ನನ್ನ ತಂಗಿಗೆ ಏನು ಶಿಕ್ಷೆ ಆಗಿತ್ತೋ ಅದೇ ಶಿಕ್ಷೆನ ಈಗ ಆ ಹುಡುಗಂಗೆ ಕೊಡಬೇಕು. ನನ್ನ ತಂಗಿ ನಿಧಿಗೆ ಎಲ್ಲರ ಮುಂದೆ ಆ ಹುಡುಗ ಬಂದು ಸಾರಿ ಕೇಳಬೇಕು, ಆವಾಗಲೇ ನನಗೆ ಸಮಾಧಾನ ಆಗೋದು. ಇಲ್ಲ ಅಂತ ಹೇಳಿದ್ರೆ ನಾನು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಲ್ಲ. ಇದನ್ನು ಮಾಧ್ಯಮದವ್ರನ್ನೆಲ್ಲ ಕರೆಸ್ಬಿಟ್ಟು ಎಲ್ಲರಿಗೂ ಸ್ಪ್ರೆಡ್ ಮಾಡಿ ಇಡೀ ಎಲ್ಲ ಕಡೆನೂ ಹಬ್ಬೋ ಹಾಗೆ ಮಾಡಿಬಿಡ್ತೀನಿ ಅಂತ ಹೇಳಿ ನಿತ್ಯ ಜೋರಾಗಿ ಗಲಾಟೆ ಮಾಡ್ತಿರ್ತಾಳೆ. ಅದನ್ನು ಕೇಳಿಸ್ಕೊಂಡಂಥ ಸಂಜಯ್, ತಾರಾ ಮತ್ತು karna ಹಾಸ್ಪಿಟ್ಲಲ್ಲಿರೋರು ಎಲ್ಲರೂ ಸಹ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಹಾಸ್ಪಿಟಲ್ನ ಮರ್ಯಾದೆಯನ್ನು ಕಾಪಾಡೋದಕ್ಕೋಸ್ಕರ ತಾರಾ ಸಂಜಯ್ ಹತ್ರ ನಿಧಿಗೆ ಸಾರಿ ಕೇಳು ಅಂತ ಹೇಳ್ತಾಳೆ. ನಿಧಿ ಹತ್ತಿರ ಸಂಜಯ್ ಸಾರಿ ಕೇಳ್ತಾನ, ನಿಧಿ ಸಂಜಯ್ಗೆ ರೆಸ್ಟಿಗೇಟ್ ಲೆಟರ್ ಕೊಟ್ಟು ಕಾಲೇಜಿಂದ ಹೊರಗೆ ಹಾಕ್ತಾರ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ. Thank you friends.